ಹಾಯ್, ಹಲೋ, ನಮಸ್ಕಾರ everyone, welcome back to Soushree vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿವತ್ತು ನನ್ನ ಮಗಳದು ಟ್ರಿಪ್ ವ್ಲಾಗ್ ಹಾಕ್ತಾಯಿದ್ದೀನಿ. ಅವಳನ್ನು ಸ್ಕೂಲಿಂದ ಟ್ರಿಪ್ ಕರ್ಕೋಗ್ತಾ ಇದ್ದಿದ್ದು. ಫಸ್ಟ್ ಟೈಮ್ ಅವಳು ಟ್ರಿಪ್ಗೆ ಹೋಗ್ತಾ ಇದ್ದಿದ್ದು. ಸೊ ಅದಕ್ಕೆ ವ್ಲಾಗ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವಾಗ ಆಲ್ರೆಡಿ ಟೈಮು 6:30 ಆ ಥರ ಆಗಿದೆ. ನಮಗೆ ಟೈಮಿಂಗ್ ಹೇಳಿದ್ದಿದ್ದವರು 6 o'clock ಹಾಗೆಲ್ಲ ಗ್ರೌಂಡಿಗೆ ಬರಬೇಕು ಅಂತ ಹೇಳಿ, ಡಿಪಾರ್ಚರ್ ಟೈಮು 6:30ಗೆ ಅಂತ ಹೇಳಿದರು. ಬಟ್ ಆಲ್ರೆಡಿ 6:30 ಆಗಿದೆ, ಇನ್ನೂ ಮಕ್ಕಳು ಬರ್ತಾನೆ ಇದ್ದರು. ನಾವು ಆಲ್ರೆಡಿ 5:30ಗೆ ಎದ್ದು ರೆಡಿಯಾಗಿ 6:30ಗೆಲ್ಲ ಇಲ್ಲಿ ಬಂದು ರೀಚ್ ಆಗಿದ್ವಿ. ನನ್ನ ಮಗಳದು ಇದು ಫಸ್ಟ್ ಟ್ರಿಪ್ ಆಗಿರೋದ್ರಿಂದ ಅವಳಂತೂ ತುಂಬ ಎಕ್ಸೈಟೆಡ್ ಆಗಿದ್ಲು. ನೋಡ್ತಾ ಇರ್ಬೋದು ನೀವು ಎಷ್ಟು ಆಟ ಆಡ್ತಿದ್ದಾಳೆ ಅಂತೇಳಿ. ಆ್ಯಕ್ಚುಲಿ ಟ್ರಿಪ್ಪಿಗೆ ಎಲ್ಲಿ ಕರ್ಕೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಬನ್ನೇರುಘಟ್ಟ ಹತ್ರ ಗ್ರೀನ್ವುಡ್ ರೆಸಾರ್ಟ್ ಅಂತ ಹೇಳಿ, ಚಿಕ್ಕ ಮಕ್ಕಳಲ್ವ, ಸೊ ಅದರಿಂದ ಅಷ್ಟೊಂದು ಆ್ಯಕ್ಟಿವಿಟೀಸ್ ಏನು ಆ ಥರ ಇರಲಿಲ್ಲ. ನಾವು ಗೂಗಲಲ್ಲೆಲ್ಲ ಚೆಕ್ ಮಾಡಿ ನೋಡಿದ್ವಿ, ಓಕೆ ಓಕೆ ಥರ ಇರೋ ರೆಸಾರ್ಟು. ಬಟ್ ಆ ಮಕ್ಕಳಿಗೆ ಆ ರೆಸಾರ್ಟ್ ಓಕೆ ಅನ್ನಿಸ್ತು ನನಗೆ. ಯಾಕಂದರೆ ದೊಡ್ಡ ದೊಡ್ಡವರು ಆ ಥರ ಮಕ್ಕಳನ್ನಾದರೆ ಈ ವಂಡರ್ಲಾ, ಆ್ಯಕ್ಚುಲಿ GRS ಆ ಥರ ಎಲ್ಲ ಕರ್ಕೊಂಡೋದ್ರೆ ಚೆನ್ನಾಗಿರುತ್ತೆ. ನಂದು ಇನ್ನೊಂದು ಸಜೆಷನ್ ಹೇಳಬೇಕು ಅಂತ ಅನ್ನಿಸ್ತು. ಅದೇನಪ್ಪ ಅಂತಂದರೆ, ಇವರು ಈ ಥರ ರೆಸಾರ್ಟ್ಗೆ ಅಥವಾ ವಾಟರ್ ಆ್ಯಕ್ಟಿವಿಟೀಸಿಗೆ ಕರ್ಕೊಂಡು ಹೋಗೋ ಬದಲು ಬೇರೆ ಥರ ಥೀಮ್ಸ್ ಇರೋವಂಥ ಯಾವ್ದಾರು ಎಕ್ಸಿಬಿಷನ್ಸು ಆ ಥರದ್ದು ಕರ್ಕೊಂಡು ಹೋಗ್ಬೇಕು ಅಂತ ಅನ್ನಿಸ್ತು. ಯಾಕಂದರೆ ಈಗ ಆಲ್ರೆಡಿ ಇವಾಗ ವಿಂಟರ್ ಇರೋದ್ರಿಂದ ವಾಟರ್ ಆ್ಯಕ್ಟಿವಿಟೀಸು ಅಥವಾ ಯಾವುದೇ ರೆಸಾರ್ಟಿಗೆ ಕರ್ಕೋದ್ರೂ ಮಕ್ಕಳಿಗೆ ಅದು ತುಂಬ ಎಫೆಕ್ಟ್ ಆಗುತ್ತೆ ಹೆಲ್ತ್ ಬಗ್ಗೆ. ಸೊ ಅದಕ್ಕೆ ನನ್ನ ಒಪಿನಿಯನ್ ಆ ಥರ ಅನ್ನಿಸ್ತು. ಬಟ್ ಆ ಸ್ಕೂಲಿಗೆ ಬಿಟ್ಟಿದ್ದಿರುತ್ತಲ್ವ ಅದೆಲ್ಲ, ಸೊ ಅದಕ್ಕೋಸ್ಕರ ನಾನೇನು ಜಾಸ್ತಿ ಬಲವಂತವಾಗಿ ಹೇಳ್ತಾ ಇಲ್ಲ. ಈ ಥರ ಇದ್ದರೆ ಇರುತ್ತೆ, ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಂದೊಬ್ಬಳದೇ ಅಲ್ಲ, ಎಲ್ಲ ಪೇರೆಂಟ್ಸ್ದು ಅದೇ ಥರ ಇರ್ಬೋದು ಒಪಿನಿಯನು. ತುಂಬ ಕೆಲವೊಂದು ಪೇರೆಂಟ್ಸ್ದು ಆ ಥರ ಇರಲ್ಲ, ಓಕೆ ಮಕ್ಕಳು ಎಂಜಾಯ್ ಮಾಡಲಿ ಯಾವುದಾದ್ರೇನೋ ಅನ್ನೋ ಥರ ಇರುತ್ತೆ. ಬಟ್ ನಂದು ಒಪಿನಿಯನ್ ಆ ಥರ ಇತ್ತು. ಸೊ ಅದಕ್ಕೋಸ್ಕರ ನಾನು ಹೇಳ್ಕೊತಾ ಇದ್ದೀನಿ ಅಷ್ಟೇ ಇದರಲ್ಲಿ.
ಇವಾಗ ನೋಡ್ತಾ ಇರ್ಬೋದು, ಆಲ್ರೆಡಿ ಬಸ್ಸೆಲ್ಲ ಹತ್ಸಿದ್ದಾಯಿತು. ನನ್ನ ಮಗಳಿಗೆ ವೆಯ್ಟ್ ಮಾಡ್ತಾ ಇದ್ದಾಳೆ. ಅಲ್ಲಿ ವಿಂಡೋ ಸ್ಕ್ರೀನ್ ಕ್ಲೋಸು ಮತ್ತು ಓಪನ್ ಆಗ್ತಾ ಇದೆಯಲ್ಲ, ಅಲ್ಲಿಂದ ನನ್ನ ಮಗಳು ನೋಡ್ತಾನೇ ಇದ್ಲು. ಕ್ಲೋಸ್ ಮಾಡ್ಕೊಂಬಿಟ್ಟು ವಿಂಡೋಸ್ ಎಲ್ಲ ಓಪನ್ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಹಂಗೂ ಈ ಥರ ದೊಡ್ಡ ಚಿಕ್ಕ ಮಕ್ಕಳು ಈ ಕಡೆ ಎಲ್ಲ ಓಪನ್ ಮಾಡಿದರು. ಆ್ಯಕ್ಚುಲಿ ಈ ಬಸ್ ಏನು ಮಾಡಿದ್ದಾರೆ, ಈ ಬಸ್ಸಲ್ಲಿ ಅಷ್ಟೊಂದು ಸೇಫ್ಟಿ ಅನಿಸಿಲ್ಲ ನನಗೆ. ಆ ಬಸ್ ವಿಂಡೋ ಇದೆಯಲ್ಲ, ಅದರದ್ದು ಕಂಬಿನೂ ಇಲ್ಲ, ಏನಿಲ್ಲ. ಅಕಸ್ಮಾತ್ ಓಕೆ ಟೀಚರ್ಸ್ ಎಲ್ಲ ಗಮನ ಇಟ್ಟಿರ್ತಾರೆ ಎಲ್ಲ ಮಕ್ಕಳ ಮೇಲೂ. ಅಕಸ್ಮಾತಾಗಿ ಮಕ್ಕಳೇನಾದ್ರೂ ವಿಂಡೋ ಓಪನ್ ಮಾಡಿದ್ರೆ, LKG UKG ಮಕ್ಕಳು ಆಗಿರೋದ್ರಿಂದ ಆ ವಿಂಡೋಯಿಂದ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಪೇರೆಂಟ್ಸ್ ಟೀಚರ್ಸೂ ಕ್ಲೋಸ್ ಮಾಡಿಸ್ಬಿಟ್ಟಿದ್ರು ವಿಂಡೋಸ್ ಆಲ್ಮೋಸ್ಟು. ಅದ್ಯಾವುದು ಒಂದೆರಡು ಮಕ್ಕಳು ಮಾತ್ರ ಆ ಕಡೆಯಿಂದ <laughs> ಓಪನ್ ಮಾಡಿದರು, ಅದನ್ನು ನೋಡ್ತಾ ಇರ್ಬೋದು. ಇವಾಗ ಕ್ಲೋಸ್ ಮಾಡಿಸಿದ್ರು. ನನ್ನ ಮಗಳಂತೂ ತುಂಬ ಖುಷಿಯಾಗಿದ್ಲು. ನನಗೂ ಫುಲ್ಲು ಒಂಥರ ಎಮೋಷ್ನಲ್ ಹ್ಯಾಪಿನೆಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಮಗಳಿಗೆ ಸ್ಕೂಲ್ಗೆ ಹೋಗ್ತಾ ಇರೋದು ಎಲ್ಲ ಪೇರೆಂಟ್ಸ್ಗೂ ಹಂಗೆ ಇರುತ್ತೆ, I know that. But ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ, ಆ ಥರ ಫೀಲಿಂಗ್ಸ್ ಅದು. ಮಕ್ಕಳು ಫಸ್ಟ್ ಟೈಮ್ ಟ್ರಿಪ್ ಹೋಗೋದು ಅದೆಲ್ಲನೂ. ಸೊ ಇದಾಗಿತ್ತು ಇವತ್ತಿನ ನನ್ನ ವೀಡಿಯೋ. ಆಲ್ರೆಡಿ ನೋಡ್ತಿರ್ಬೋದು ನೀವು, ಇನ್ನೊಂದು ಬಸ್ ಹೊರಡ್ತು. 3 ಬಸ್ಸಸ್ ಮಾಡಿದ್ರು ಆ್ಯಕ್ಚುಲಿ. ಒಂದು ಬಸ್ ಹೊರಡ್ತು, ಇದಾದಮೇಲೆ ಇವಾಗ ಈ ಬಸ್ಸು ಹೊರಡ್ತಾ ಇದೆ. ಅಟ್ ಲಾಸ್ಟ್ ನನ್ನ ಮಗಳಿಗೆ ಬಾಯಿ ಹೇಳಿ ಹುಷಾರಾಗಿ ಹೋಗಿ ಬಾ ಮಗಳೇ ಅಂತ ಕಳಿಸಿದ್ವಿ. ನನ್ನ ಮಗಳು ತುಂಬ ಎಂಜಾಯ್ ಮಾಡಿಕೊಂಡು ಬಂದಳು. ಆ್ಯಕ್ಚುಲಿ ಬಂದಮೇಲೆ ಅವಳಿಗೆ ಹುಷಾರು ತಪ್ಪಿತು. ಅಲ್ಲಿಂದ ಬಂದಮೇಲೆ ಫುಲ್ ಲೂಸ್ ಮೋಷನ್ನು, ವಾಮಿಟಿಂಗು ಅದೆಲ್ಲ ಆಯಿತು. It's okay, ಅದೆಲ್ಲ ಪಾರ್ಟ್ ಆಫ್ ಮಕ್ಕಳಲ್ವ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ದಯವಿಟ್ಟು ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟು ಇನ್ನೊಂದು 7 ಸಬ್ಸ್ಕ್ರೈಬರ್ಸ್ ಆದರೆ ನನಗೆ 500 ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಸೊ ಆವಾಗ ಅದನ್ನು ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. See you in the next vlog. Bye bye.